ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ಹೋಬಳಿಯ ಬಲವಂತ ಹಾಗೂ ಅನ್ಯಾಯದ ಕೆಐಎಡಿಬಿ ಭೂ ಸ್ವಾಧೀನಕ್ಕೆ ರೈತರ ಪ್ರಬಲ ವಿರೋಧ ಧಿಕ್ಕರಿಸಿ ಅಂತಿಮ ಅಧಿಸೂಚನೆ ಹೊರಡಿಸಿರುವ ರಾಜ್ಯ ಸರ್ಕಾರದ ಹೇಡಿತನದ ಕೃತ್ಯವಾಗಿದೆ. ಈ ಅಧಿಸೂಚನೆಯನ್ನ ಸಂಪೂರ್ಣ ರದ್ದುಪಡಿಸಲು ಆಗ್ರಹಿಸಿ ಜೂನ್ ಇಪ್ಪತ್ತೈದರಂದು ದೇವನಹಳ್ಳಿ ತಾಲೂಕು ಕಚೇರಿ ಎದುರು ಪ್ರತಿಭಟನೆ ಹಮ್ಮಿಕೊಂಡಿದ್ದು, ರಾಜ್ಯಾದ್ಯಂತ ದೇವನಹಳ್ಳಿ ಚಲೋಗೆ ಬರುವಂತೆ ಗೌಸ್ ಮೊಹಿಯುದ್ದೀನ್ ಹೇಳಿದರು.
ಒಕ್ಕೂಟವಾಗಿ ಸಂಯುಕ್ತ ಹೋರಾಟ ಕರ್ನಾಟಕ ಅಂತ ಸುಮಾರು ಎರಡೂವರೆ ವರ್ಷದಿಂದ ನಡೀತಾ ಇದೆ. ಅದರ ಭಾಗವಾಗಿ ಇವತ್ತು ಎಲ್ಲ ಜಿಲ್ಲೆಗಳಿಂದ ಬೆಂಗಳೂರಿನ ದೇವನಹಳ್ಳಿಯ ತಾಲೂಕು ಕಚೇರಿ ಮುಂದೆ ಧರಣಿಗೆ ದೇವನಹಳ್ಳಿ ಚಲೋ ಅನ್ನೋ ರೀತಿಯಲ್ಲಿ ಇಡೀ ರಾಜ್ಯಾದ್ಯಂತ ಎಲ್ಲ ಜನರು ಕೂಡ ಇದೇ ಇಪ್ಪತ್ತೈದನೇ ತಾರೀಕು ಅಲ್ಲಿ ಸೇರಿ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ಕೊಡಬೇಕಾದ ಬಹಳ ಅಗತ್ಯ ಇದೆ. ಯಾಕಂದ್ರೆ ಇದು ಮೂರುವರೆ ವರ್ಷದಿಂದ ಈ ಒಂದು ಹೋರಾಟ ನಡೀತಾ ಇತ್ತು. ಅಲ್ಲಿ ಆ ಚನ್ನರಾಯಪಟ್ಟಣ ಹೋಬಳಿಯಲ್ಲಿ ಸುಮಾರು ರೈತ ಕುಟುಂಬಗಳು ಬೀದಿಗೆ ಬರ್ತಾರೆ ಅನ್ನುವ ನಿಟ್ಟಿನಲ್ಲಿ ಅಲ್ಲಿ ಹೋರಾಟವನ್ನು ಮಾಡ್ತಿದ್ದಂಥ ಸಂದರ್ಭದಲ್ಲಿ ಆವಾಗ ವಿರೋಧ ಪಕ್ಷದಲ್ಲಿದ್ದಂತಹ ಸಿದ್ದರಾಮಯ್ಯರು ಕೂಡ ಅಲ್ಲಿಗೆ ಬಂದಿದ್ರು, ಮುನಿಯಪ್ಪ ಅವರು ಬಂದರು, ಬೇರೆ ಬೇರೆ ಎಲ್ಲ ಸಚಿವರುಗಳು ಬಂದು ಕೂಡ ಅವತ್ತು ಭರವಸೆಯನ್ನು ಕೊಟ್ಟಿದ್ರು. ಖಂಡಿತವಾಗಿಯೂ ನಾವು ಕೂಡ ರೈತರ ಭೂಮಿಯನ್ನ ಬಲವಂತವಾಗಿ ನಾವು ವಶಪಡಿಸ್ಕೊಳ್ಳೋದಿಲ್ಲ, ಅದು ಬೇರೆ ಯಾವುದೇ ಇದಕ್ಕೆ ನಾವು ಉಪಯೋಗ ಮಾಡೋದಿಲ್ಲ ಅನ್ನುವ ಭರವಸೆಯನ್ನು ಕೊಟ್ಟಿದ್ರು. ಆದರೆ ಇವತ್ತು ಅವರು ಕೊಟ್ಟಂತ ಮಾತಿಗೆ ತಪ್ಪಿ ಅವರೇ ಈಗ ಅಂತಿಮವಾದ ನೋಟಿಸನ್ನು ಕೊಟ್ಟಿದ್ದಾರೆ. ಅಂತಿಮವಾದ ನೋಟಿಸ್ ಕೊಟ್ಟಿರುವ ನಿಟ್ಟಿನಲ್ಲಿ ನಾವು ಈ ಎರಡು ಮೂರು ಸಲ ಅವರ ಹತ್ರ ಮಾತುಕತೆಯನ್ನು ಕೂಡ ಆಡಿದ್ದೇವೆ. ಎಲ್ಲ ರೈತ ಸಂಘಟನೆ, ಎಲ್ಲ ದಲಿತ ಸಂಘಟನೆ ಮತ್ತು ಜನಶಕ್ತಿ ಕೂಡ ಇದರಲ್ಲಿ ಬಹಳ ದೊಡ್ಡ ಪಾತ್ರವನ್ನು ತಗೊಂಡಿರೋದ್ರಿಂದ ನಿನ್ನೆಲ್ಲ ಮೊನ್ನೆ ಕೂಡ ಹೋಗ್ಬಿಟ್ಟು ಅವ್ರ ಹತ್ರ ಮಾತಾಡಿದ್ದಾರೆ. ಆದರೆ ಅವರು ಯಾವುದಕ್ಕೂ ಬಗದೇ ಇದ್ದ ಪಕ್ಷದಲ್ಲಿ ಜೈಲು ಬರೋ ಚಳುವಳಿಯನ್ನ ಮಾಡ್ತೀವಿ ಅನ್ನುವ ನಿಟ್ಟಿನಲ್ಲಿ ಇಪ್ಪತ್ತೈದನೇ ತಾರೀಕು ಅಲ್ಲಿ ದೇವನೂರು ಚಲೋ ಅನ್ನುವ ಒಂದು ಹೆಸರಿನಲ್ಲಿ ಎಲ್ಲ ಕಡೆಯಿಂದ ರೈತರು ಮತ್ತೆ ಕೂಲಿ ಕಾರ್ಮಿಕರು, ಮಹಿಳೆಯರು ಎಲ್ಲರೂ ಕೂಡ ಭಾಗವಹಿಸ್ತಾರೆ. ಯಾಕಂದ್ರೆ ಇವತ್ತು ರೈತರು ಏನು ಬೆಳೆ ಬೆಳೆದು ಈ ಎಲ್ಲ ಇಡೀ ಈ ದೇಶದ ಜನಕ್ಕೆ, ಈ ರಾಜ್ಯದ ಜನಕ್ಕೆ ಅನ್ನ ಹಾಕ್ತಾರೆ ಅಂದ್ರೆ ಅಲ್ಲಿ ಬಹಳ ಮುಖ್ಯ ಪಾತ್ರ ಕಾರ್ಮಿಕರದ್ದು ಇದೆ, ಮಹಿಳೆಯರ ಪಾತ್ರನೂ ಇದೆ. ಇವರೆಲ್ಲರ ಭಾಗವಾಗಿಯೇ ಇವತ್ತು ಈ ಸಂಯುಕ್ತ ಹೋರಾಟ ಕರ್ನಾಟಕ ಅನ್ನೋದು ಶುರುವಾಗಿದೆ. ಇವರಿಗೆ ಭೂಮಿಗೆ ಎಷ್ಟು ಬೆಲೆ ಬಾಳುತ್ತೋ ಅದಕ್ಕಿಂತ ಹೆಚ್ಚಿಗೆ ಕೊಡ್ತೀವಿ ಅಂದ್ರೆ ಆ ಹೆಚ್ಚಿಗೆ ಕೊಟ್ಟರೆ ಎಷ್ಟು ದಿನ ಅದು ಉಳಿಬೋದು ಅನ್ನೋದು ಕೂಡ ಬಹಳ ಯೋಚನೆ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ಇವತ್ತಿನ ಕಾಲಘಟ್ಟದಲ್ಲಿ ಒಬ್ಬ ರೈತನಿಗೆ ಅವನ ಎಷ್ಟೇ ಲಕ್ಷಕ್ಕೆ ಅವನು ಮಾರಿರ್ಲಿ, ಅವನು ರೈತನೇ ತಗೊಂಡ್ರೆ ಅಲ್ಲಿ ಭೂಮಿಯಲ್ಲಿ ಉಳುಮೆ ಮಾಡ್ತಾನೆ, ರೈತ ಅಲ್ಲಿ ಬೆಳೀತಾನೆ, ಬೆಳೆ ಬೆಳೀತಾನೆ, ಅದರಿಂದ ಸಾರ್ವಜನಿಕರ ಹೊಟ್ಟೆ ತುಂಬುತ್ತೆ. ಆದರೆ ಇವತ್ತು ಕಾರ್ಪೊರೇಟ್ ಕಂಪನಿಗಳಿಗೆ, ದೊಡ್ಡ ದೊಡ್ಡ ಮಾಲ್ಗಳಿಗೆ ಇವರು ಮಾರಾಟ ಮಾಡುವ ನಿಟ್ಟಿನಲ್ಲಿ ರೈತರ ಭೂಮಿಯನ್ನ ಇವರು ತಗೊಂಡ್ರೆ ಆ ರೈತನ ಮಗ ಅಲ್ಲಿ ನಾಳೆ ವಾಚ್ಮ್ಯಾನ್ ಕೆಲಸ ಮಾಡಬೇಕಾಗುತ್ತೆ ಅಥವಾ ಕಸ ಗುಡಿಸುವಂತ ಕೆಲಸ ಮಾಡಬೇಕಾಗುತ್ತೆ. ಅವರು ಒಂದು ಲಕ್ಷ ಹತ್ತು ಲಕ್ಷ ಕೊಡ್ಲಿ, ಆ ಹತ್ತು ಲಕ್ಷ ದುಡ್ಡು ಉಳಿಯೋದಿಲ್ಲ. ಈ ಐಷಾರಾಮಿ ಜೀವನದಲ್ಲಿ ಅದು ಕಳ್ಕೊಂಡು ಮುಂದೆ ಒಂದಿನ ಅಲ್ಲಿ ಹೋಗ್ಬಿಟ್ಟು ವಾಚ್ಮ್ಯಾನ್ ಕೆಲಸನ ಮಾಡಿರುವಂಥ ಉದಾಹರಣೆಗಳು ಬಹಳಷ್ಟು ಇದೆ. ಆದ್ರಿಂದ ನಾವು ಇವತ್ತು ಸರ್ಕಾರಕ್ಕೆ ಬಹುದೊಡ್ಡ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ರೈತರ ಭೂಮಿಯನ್ನ ಬಲವಂತವಾಗಿ ವಶಪಡಿಸ್ಲಿಕ್ಕೆ ಹೋದ್ರೆ ಈ ಸರ್ಕಾರದ ವಿರುದ್ಧ ನಾವು ನಿರಂತರವಾದ ಹೋರಾಟ, ಇದು ಒಂದ್ ಕಡೆ ಮಾಡುವಂಥದ್ದಲ್ಲ, ಎಲ್ಲ ತಾಲೂಕು ಕಚೇರಿಗಳ ಮುಂದೆ, ಎಲ್ಲ ಜಿಲ್ಲಾ ಕಚೇರಿಗಳ ಮುಂದೆ ಖಂಡಿತವಾಗಿಯೂ ನಾವು ಬಹುದೊಡ್ಡ ಹೋರಾಟವನ್ನು ಮಾಡ್ತೇವೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಳೆದ ನಾಲ್ಕು ವರ್ಷಗಳಿಂದ ಚನ್ನರಾಯಪಟ್ಟಣ ಹೋಬಳಿಯ ಹದಿಮೂರು ಗ್ರಾಮಗಳ ರೈತರು ನಾಡ ಕಚೇರಿ ಮುಂದೆ ಅನಿರ್ದಿಷ್ಟಾವಧಿ ಪ್ರತಿಭಟನೆ ನಡೆಸುತ್ತಿದ್ದಾರೆ. ಶೇಕಡ ಎಂಬತ್ತರಷ್ಟು ರೈತರು ಲಿಖಿತವಾಗಿ ಭೂ ಸ್ವಾಧೀನಕ್ಕೆ ತಮ್ಮ ಅಸಮ್ಮತಿ ಹಾಗೂ ವಿರೋಧವನ್ನ ಸ್ಪಷ್ಟವಾಗಿ ವ್ಯಕ್ತಪಡಿಸಿದ್ದರು. ಬಲವಂತದ ಭೂ ಸ್ವಾಧೀನಕ್ಕೆ ಕ್ರಮ ವಹಿಸಿರುವುದು ಭೂ ಸ್ವಾಧೀನ ಕಾಯ್ದೆ ಎರಡ್ ಸಾವಿರದ ಹದಿಮೂರರ ಸ್ಪಷ್ಟ ಉಲ್ಲಂಘನೆಯಾಗಿದೆ ಎಂದರು.
ಚನ್ನರಾಯಪಟ್ಟಣ ಹೋಬಳಿಯ ಹದಿಮೂರು ಗ್ರಾಮಗಳ ಭೂಸ್ವಾಧೀನ ಪ್ರಕ್ರಿಯೆಯನ್ನು ಕೈಬಿಡುವಂತೆ ರಾಜ್ಯಾದ್ಯಂತ ಎಲ್ಲ ರೈತರು ಸಹ, ರೈತ ಮುಖಂಡರು ಸಹ ಹೋರಾಟಕ್ಕೆ ಪಾಲ್ಗೊಂಡು ಸಾವಿರದ ನೂರ ಎಂಬತ್ತು ದಿನಗಳ ಕಾಲ ಅನಿರ್ದಿಷ್ಟಾವಧಿಯ ಧರಣಿಯನ್ನು ಏನು ನಡೆಸ್ತಾ ಇದ್ದಾರೆ ಆ ಒಂದು ರೈತರು, ಅವರ ಒಂದು ಧ್ವನಿಯಾಗಿ, ಅವರಿಗೆ ಶಕ್ತಿಯಾಗಿ ಈ ಒಂದು ಹೋರಾಟವನ್ನು ನಡೆಸಲು ತೀರ್ಮಾನಿಸಿ ನಮ್ಮ ರಾಜ್ಯ ಒಕ್ಕೂಟಗಳಿಂದ ಈ ದಿನಾಂಕವನ್ನು ನಿಗದಿಪಡಿಸಿರ್ತಾರೆ. ದಿನಾಂಕ ಇಪ್ಪತ್ತೈದು ಆರು ಎರಡ್ ಸಾವಿರದ ಇಪ್ಪತ್ತೈದು, ಸ್ಥಳ ದೇವನಹಳ್ಳಿ ತಾಲೂಕು ಕಚೇರಿ. ಈ ಪೋಸ್ಟರ್ನ ಬಿಡುಗಡೆ ಮಾಡುವ ಮೂಲಕ ನಾವು ಈ ಒಂದು ಹೋರಾಟಕ್ಕೆ ಬೆಂಬಲಿಸ್ತಾ ಇದ್ದೀವಿ ಅಂತಕ್ಕಂಥ ಒಂದು ಸಂದೇಶವನ್ನು ಕೊಡ್ತಾ ಇದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ತಾಲೂಕು ಅಧ್ಯಕ್ಷರಾದ ಸುನೀಲ್ ಕುಮಾರ್ ಉಪಸ್ಥಿತರಿದ್ದರು.